ಧರ್ಮಸ್ಥಳಕ್ಕೆ ತುಂಗಭದ್ರಾ ನದಿಯ ನೀರನ್ನ ತಗೊಂಡು ಹೋಗೋದಿಕ್ಕೆ ಜನಾರ್ದನ್ ರೆಡ್ಡಿ ರೆಡಿಯಾಗಿದ್ದಾರೆ. ಗಂಗಾವತಿಯ ಚಿಂತಾಮಣಿ ಬಳಿ ನೀರು ಸಂಗ್ರಹ, ಚಿಂತಾಮಣಿ ನದಿ ತೀರದಲ್ಲಿ ಜನಾರ್ದನ ರೆಡ್ಡಿಯಿಂದ ಪೂಜೆ. ಗಂಗಾ ಮಾತೆಗೆ ಪೂಜೆ ಸಲ್ಲಿಸಿದ್ರು ಜನಾರ್ದನ ರೆಡ್ಡಿ. ತುಂಗಭದ್ರಾ ನದಿಯ ನೀರಿನಿಂದ ಮಂಜುನಾಥನಿಗೆ ಅಭಿಷೇಕವನ್ನ ನೆರವೇರಿಸೋದಕ್ಕೆ ಜನಾರ್ದನ ರೆಡ್ಡಿ ನಿರ್ಧರಿಸಿದ್ದಾರೆ. ಹೀಗಾಗಿ ತುಂಗಭದ್ರಾ ನದಿಯ ನೀರನ್ನ ಸಂಗ್ರಹಿಸಿದ್ದಾರೆ. ಧರ್ಮಸ್ಥಳಕ್ಕೆ ನೀರನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಜನಾರ್ದನ ರೆಡ್ಡಿ.
ಒಂದು ನಿಮಿಷ ನಿಂತ್ಕೊಳ್ಳಿ. ಅಣ್ಣ ಕಾಣುತ್ತಾ ಅಣ್ಣ?
ಧರ್ಮಸ್ಥಳ ಕ್ಷೇತ್ರದ ಜೊತೆಗೆ ನಾವಿದ್ದೀವಿ ಅನ್ನೋ ಸಂದೇಶ ಸಾರೋದಕ್ಕೆ ವಿಪಕ್ಷಗಳು Dharmasthala Chalo ಯಾತ್ರೆಯನ್ನ ಹಮ್ಮಿಕೊಂಡಿವೆ.
ಸರ್ ಒಂದು ನಿಮಿಷ ನಿಂತ್ಕೊಳ್ಳಿ.
ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ
ಅಣ್ಣ ಕಾಣುತ್ತಾ ಅಣ್ಣ?
ಧರ್ಮಸ್ಥಳಕ್ಕೆ ತುಂಗಭದ್ರಾ ನೀರನ್ನ ತೆಗೆದುಕೊಂಡು ಹೋಗೋದಕ್ಕೆ ಸಂಗ್ರಹ ಮಾಡಿದ್ದಾರೆ. ಈ ಮಧ್ಯೆ ಕೆಲವೇ ಕ್ಷಣಗಳಲ್ಲಿ ಜೆಡಿಎಸ್ನಿಂದ ಧರ್ಮಸ್ಥಳ ಸತ್ಯ ಯಾತ್ರೆ ಆರಂಭ ಆಗಲಿದೆ. ಹಾಸನ ಹೊರವಲಯದ ಕಂದಲಿ ಬಳಿಯಿಂದ ಈ ಯಾತ್ರೆ ಸಾಗತ್ತೆ. ಹಾಸನ ನಗರಕ್ಕೆ ಈಗ ಆಗಮಿಸಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ನೇತೃತ್ವದಲ್ಲಿ ಯಾತ್ರೆ ಸಾಗಲಿದೆ. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಶಾಸಕ ಸ್ವರೂಪ ಸ್ವಾಗತಿಸಿದ್ದಾರೆ. ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕ ಸುರೇಶ್ ಬಾಬು, ತುರುವೇಕೆರೆ ಜೆಡಿಎಸ್ ಶಾಸಕ ಕೃಷ್ಣಪ್ಪ ಕೂಡ ಹಾಜರಿದ್ದಾರೆ. ಹಾಸನದ ಹೊರವಲಯದ ಕಂದಲಿ ಬಳಿಯಿಂದ ಜೆಡಿಎಸ್ನ ಯಾತ್ರೆ ಸಾಗಲಿದೆ. ನಾಳೆ ಬಿಜೆಪಿಯಿಂದಲೂ ಕೂಡ ಯಾತ್ರೆ ಇದೆ. ಇವತ್ತು ಜೆಡಿಎಸ್ ಯಾತ್ರೆಯನ್ನ ಆರಂಭಿಸ್ತಾ ಇದೆ. ಧರ್ಮಸ್ಥಳ ಸತ್ಯ ಯಾತ್ರೆ ಅಂತ ಹೆಸರಿನಲ್ಲಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗಬಾರ್ದು, ಧರ್ಮಸ್ಥಳದ ಜೊತೆಗೆ ನಾವಿದ್ದೇವೆ ಅನ್ನೋ ಸಂದೇಶವನ್ನ ರವಾನಿಸೋದಕ್ಕೆ ಜೆಡಿಎಸ್ ಯಾತ್ರೆಯನ್ನ ಸಾಕ್ತಾ ಇದೆ. ಹಾಸನ ಹೊರವಲಯದ ಕಂದಲಿ ಬಳಿಯಿಂದ ಈ ಯಾತ್ರೆ ಆರಂಭ ಆಗ್ತಾ ಇದೆ. ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಶಾಸಕ ಸುರೇಶ್ ಬಾಬು, ತುರುವೇಕೆರೆ ಶಾಸಕ ಕೃಷ್ಣಪ್ಪ ಕೂಡ ಹಾಜರಿದ್ದಾರೆ. ಜೆಡಿಎಸ್ ನಿಯೋಗದಿಂದ ಈ ಯಾತ್ರೆ ಬಸ್ನಲ್ಲಿ ಹಾಸನದಿಂದ ಧರ್ಮಸ್ಥಳ ಸತ್ಯಯಾತ್ರೆ ಸಾಗಲಿದೆ. ನಂತರ ನೇತ್ರಾವತಿ ನದಿ ತಟಕ್ಕೆ ಹೋದ್ಮೇಲೆ ಅಲ್ಲಿಂದ ದೇಗುಲದವರೆಗೆ ಪಾದಯಾತ್ರೆ ಸಾಗತ್ತೆ.